ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ನಿಜಕ್ಕೂ ಹೊಸ ಪಕ್ಷ ಕಟ್ತಾರ? ಇದು ಮಾಜಿ ಮುಖ್ಯಮಂತ್ರಿ BS Yediyurappa ಮತ್ತು ಅವರ ಪುತ್ರ ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಅವರನ್ನ ಬೆದರಿಸಲಿಕ್ಕೆ ಹೂಡಿರುವಂತಹ ತಂತ್ರನಾ? ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಗೆ ವಾಪಸ್ಸಾಗುವಂತಹ ಆಲೋಚನೆಯನ್ನ ಕೈಬಿಟ್ಟಿದಾರ? ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ಅವ್ರ ಜೊತೆ ಯಾರ್ಯಾರು ಹೋಗ್ಬೋದು ಮತ್ತು ಆ ಪಕ್ಷದ ಅಜೆಂಡಾ ಏನಿರಬಹುದು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ತಾರೆ ಎನ್ನುವಂತಹ ಚರ್ಚೆ ಮತ್ತೊಮ್ಮೆ ಶುರುವಾಗಿದೆ. ಮದ್ದೂರಿನಲ್ಲಿ ಮಾತನಾಡ್ತಾ ಬಸವನಗೌಡ ಪಾಟೀಲ್ ಯತ್ನಾಳ್ ಸ್ವತಃ ಇಂಥ ಸುಳಿವನ್ನು ನೀಡಿದ್ದಾರೆ. ಅದಲ್ಲದೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರನ್ನು ಸೇರಿಸ್ಕೊಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬಹಳ ಹಿಂದೆ ಯತ್ನಾಳ್ ಹೊಸ ಪಕ್ಷ ಕಟ್ಟೋದಾಗಿ ಹೇಳಿದ್ರು. ಅದಾದ್ಮೇಲೆ ಅವ್ರ ಬಾಯಿಂದ ಆ ಮಾತು ಬರ್ತಿರ್ಲಿಲ್ಲ, ಅವಾಗವಾಗ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇತ್ತು. ಈಗ ಸ್ವತಃ ಅವರೇ ಮಾತನಾಡಿರೋದ್ರಿಂದ, ಹೊಸ ಪಕ್ಷ ಕಟ್ತೀನಿ ಅಂತ ಹೇಳಿರೋದ್ರಿಂದ ನಿಜಕ್ಕೂ ಹೊಸ ಪಕ್ಷ ಕಟ್ತಾರ, ಅವರ ಅಜೆಂಡಾ ಏನು, ಅವ್ರ ಜೊತೆ ಯಾರ್ಯಾರು ಇರ್ತಾರೆ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತು, ಮಾಜಿ ಮುಖ್ಯಮಂತ್ರಿ BS Yediyurappa ಮತ್ತು ಅವರ ಪುತ್ರ BY Vijayendra ಅವರ ಮೇಲಿನ ದ್ವೇಷದ ಕಾರಣಕ್ಕೆ ಅಥವಾ ಅವರ ರಾಜಕೀಯ ಸರಿಯಿಲ್ಲ ಎನ್ನುವ ಕಾರಣಕ್ಕೋಸ್ಕರ ಬಸವನಗೌಡ ಪಾಟೀಲ್ ಯತ್ನಾಳ್ BJP ವಿರುದ್ಧ ಬಂಡಾಯವನ್ನು ಸಾರಿದ್ರು. ಅದರಿಂದಾಗಿ ಅವರನ್ನು BJಪಿಯಿಂದ ಹೊರಹಾಕಲಾಗಿತ್ತು. ಅದಾದಮೇಲೆ ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದೆರಡು ಸಲ ಹೊಸ ಪಕ್ಷ ಕಟ್ತೀನಿ ಅಂತ ಹೇಳಿದರು, ಮತ್ತೆ ತಣ್ಣಗಾಗಿದ್ರು. ಯಾಕೆ ತಣ್ಣಗಾಗಿದ್ರು ಅಂದರೆ, ಹೊಸ ಪಕ್ಷ ಕಟ್ಟಿದ್ರೆ ಅದ್ರ ಜೊತೆಗೆ ಯಾರ್ಯಾರು ಇರ್ತಾರೆ, ಅದರ ಅಜೆಂಡಾ ಏನು, ಅದಕ್ಕೆ ಸಂಪನ್ಮೂಲ ಹೇಗೆ, ಈ ಥರದ ನಾನಾ ಪ್ರಶ್ನೆಗಳು ಎದ್ದೇಳ್ತವೆ. ಮತ್ತು ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಕಟ್ಟಿ ಸಕ್ಸಸ್ ಆದವರು ಇಲ್ಲ. ಹಿಂದೆ ಎಸ್ ಬಂಗಾರಪ್ಪ ಅವರಿಂದ ಹಿಡಿದು ಯಡಿಯೂರಪ್ಪ ಅವರಿಗೆ ಬಹಳಷ್ಟು ಜನ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದರೆ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಜೊತೆಗೆ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರು ಅವ್ರ ಜೊತೆ ಯಾರು ಹೋಗ್ತಾರೆ? ಈಗ BJPನಲ್ಲಿ ಬಂಡಾಯ ನಾಯಕರಿದ್ರಲ್ಲ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಆಮೇಲೆ ಪ್ರತಾಪ್ ಸಿಂಹ, ಈ ಥರದ ನಾಯಕರಿದ್ರಲ್ಲ, ಇವರು BJPಲಾದರೆ ಇವ್ರಿಗೆ ಬೆಂಬಲ ಕೊಡ್ಬೋದು, ಇವರ ವಾದಕ್ಕೆ ಮನ್ನಣೆಯನ್ನು ನೀಡ್ಬೋದು, ಇವ್ರ ಪರವಾಗಿ ನಿಂತ್ಕೊಳ್ಳಬಹುದು. ಆದರೆ ಇವರು ಪಕ್ಷದಿಂದ ಹೊರಗೋಗಿ ಹೊಸ ಪಕ್ಷವನ್ನು ಕಟ್ಟಿದ್ರೆ ಆಗಲೂ ಕೂಡ ಇವ್ರ ಜೊತೆಗೆ ನಿಲ್ತಾರೆ ಅನ್ನುವಂಥ ಭರವಸೆಗಳು ಇರಲಿಲ್ಲ. ಅದರಿಂದಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆರಂಭದಲ್ಲಿ ಬಹಳ ವೀರಾವೇಶದಿಂದ ಹೊಸ ಪಕ್ಷ ಕಟ್ತೀನಿ ಅಂತ ಮಾತನಾಡಿದ್ರು. ಅದಾದಮೇಲೆ ತಣ್ಣಗಾಗಿದ್ರು. ಆದರೆ ಅವರು ತಣ್ಣಗಾಗಿದ್ರು, ಮಾಧ್ಯಮದವರು ಬಿಟ್ಟಿರಲಿಲ್ಲ. ಮಾಧ್ಯಮದಲ್ಲಿ ಆಗಾಗ ಯತ್ನಾಳ್ ಹೊಸ ಪಕ್ಷ ಕಟ್ತಾರೆ, BJPಗೆ ಪರ್ಯಾಯವಾಗಿ ಕಟ್ತಾರೆ, ಹಿಂದುತ್ವದ ಪಕ್ಷ ಕಟ್ತಾರೆ ಅನ್ನೋ ರೀತಿಯಲ್ಲಿ ಚರ್ಚೆ ಮಾಡ್ತಾನೇ ಇದ್ವು ಮಾಧ್ಯಮಗಳು. ಈಗ ಮದ್ದೂರು ಕೋಮು ಸಂಘರ್ಷದ ಸಂದರ್ಭದಲ್ಲಿ ಅಲ್ಲಿ ರಾಜ್ಯ BJPಯ ನಾಯಕರನ್ನು ಮೀರಿಸಿ ಯತ್ನಾಳ್ ಜನ ಆಕರ್ಷಣೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮೊದಲನೇ ದಿನ ಅಲ್ಲಿಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೋದಾಗ ಎಲ್ಲರೂ ಯತ್ನಾಳ್ ಬರಬೇಕು ಅನ್ನುವಂತಹ ಘೋಷಣೆಯನ್ನು ಕೂಗಿದ್ರು. ಯತ್ನಾಳ್ ಈ ಕಡೆಯಿಂದ ನಾನು ಅಲ್ಲಿಗೆ ಹೋಗ್ತೀನಿ ಅನ್ನುವಂಥ ಘೋಷಣೆಯನ್ನು ಮಾಡಿದರು. BJP ನಾಯಕರು ಹೋದಾಗ ಜನ ಸೇರಲಿಲ್ಲ, ಯತ್ನಾಳ್ ಹೋದಾಗ ಜನ ಸೇರಿದ್ರು. ಇದರಿಂದ ಉತ್ತೇಜಿತಗೊಂಡಂತೆ ಕಾಣಿಸ್ತಾ ಇದ್ದಾರೆ ಯತ್ನಾಳ್. ಅದಕ್ಕೋಸ್ಕರವೇ ಹೊಸ ಪಕ್ಷ ಕಟ್ತೀನಿ ಅನ್ನುವಂಥ ಘೋಷಣೆಯನ್ನು ಮಾಡಿರಬಹುದು. ಜೊತೆಗೆ ಪ್ರತಾಪ್ ಸಿಂಹ ಅವ್ರನ್ನ ಸೇರಿಸ್ಕೊಳ್ತೀನಿ ಅಂತ ಹೇಳಿರ್ಬೋದು. ಆದರೆ ಈಗಲೂ ಕೂಡ ಯತ್ನಾಳ್ ಅವರಿಗೆ ಹೊಸ ಪಕ್ಷ ಕಟ್ಟುವ ಆಲೋಚನೆ ಪ್ಲಾನ್ ಬಿ ಇದ್ದ ರೀತಿಯಲ್ಲಿ ಇರ್ಬೋದು ಅಷ್ಟೇ. ಯಾಕೆಂದರೆ ಅವರು ಇವತ್ತಿಗೂ BJPಗೆ ವಾಪಸ್ಸಾಗಲಿಕ್ಕೆ ಬಹಳ ತೀವ್ರವಾದಂಥ ಪ್ರಯತ್ನವನ್ನು ನಡೆಸ್ತಿದ್ದಾರೆ. ಅವರ ಪರವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಯತ್ನಗಳು ನಡೀತಿದ್ದಾವೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಮತ್ತು ರಾಜ್ಯದ ಮಾಜಿ ಮಂತ್ರಿ ರಮೇಶ್ ಜಾರಕಿಹೊಳಿ ಮತ್ತಿತರರು ಅವರನ್ನು ಮತ್ತೆ BJPಗೆ ಸೇರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಮತ್ತು ತೆರೆಯಿಂದ ಭಾಳಷ್ಟು ಜನ ಇರ್ಬೋದು. ಈಗ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, BP Harish, ಈ ರೀತಿ ಭಾಳಷ್ಟು ಜನ ಇರ್ಬೋದು. ಜೊತೆಗೆ ಈಗ ತಟಸ್ಥ ಬಣ ಅಂತ ಗುರುತಿಸ್ಕೊಂಡಿದಾರಲ್ಲ ಬಸವರಾಜ ಬೊಮ್ಮಾಯಿ, ಸೋಮಣ್ಣ, PL Santosh, ಈ ಥರದವರೆಲ್ಲ, ಅವರು ಕೂಡ BS Yediyurappa ಮತ್ತು BY ವಿಜಯೇಂದ್ರಗೆ ಚೆಕ್ಮೇಟ್ ಇಡ್ಲಿಕ್ಕೋಸ್ಕರ ಯತ್ನಾಳ್ BJPಗೆ ಬರಲಿ ಅಂತ ಬಯಸ್ತಾ ಇರಬಹುದು. ಬಹುತೇಕ ಅವರು ಬಯಸ್ತಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಒಟ್ಟಿನಲ್ಲಿ Basanagouda Patil Yatnal ಅವರನ್ನ BJPಗೆ ತರಬೇಕು ಅಂತ BJPಯಲ್ಲೂ ಒಂದು ತಯಾರಿ ನಡೀತಿದೆ. Basanagouda Patil Yatnal ಅವರು ಕೂಡ BJPಗೆ ವಾಪಸ್ ಆಗಲಿಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಇದ್ರ ನಡುವೆ ಈಗ ಅವರು ಹೊಸ ಪಕ್ಷ ಕಟ್ತೀನಿ ಅಂತ ಹೇಳಿದ್ದಾರೆ. ಇದು ಒನ್ಸ್ ಅಗೇನ್ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ಬೆದರಿಸಲಿಕ್ಕೆ, BJPನ ಬೆದರಿಸಲಿಕ್ಕೆ ಹೂಡಿರುವಂಥ ತಂತ್ರ ಆಗ್ಬೋದು. ಅವರು ಆಮೇಲೆ ಅಂದರೆ ಚುನಾವಣೆ ಸಂದರ್ಭದಲ್ಲಿ BJPಗೆ ವಾಪಸ್ ಆಗ್ಬೋದು. ಬಹುತೇಕ ಅವರು ವಾಪಸ್ ಆಗ್ತಾರೆ ಅನ್ನುವಂತಹ ಸುಳಿವುಗಳು ಸಿಗ್ತಾ ಇದ್ದಾವೆ, ಅಂತ ತಯಾರಿಗಳು ನಡೀತಿದ್ದಾವೆ. ಒನ್ಸ್ ಅಗೇನ್ ನಾನು ಆಗ್ಲೇ ಹೇಳ್ದಂಗೆ ಯತ್ನಾಳ್ ಅವ್ರ ಕಡೆಯಿಂದಲೂ ಅಂತ ತಯಾರಿ ಆಗ್ತಿದೆ, BJP ಕಡೆಯಿಂದಲೂ ಅಂತ ತಯಾರಿ ಆಗ್ತಿದೆ. ಹೀಗೆ BJPಗೆ ವಾಪಸ್ಸಾಗುವಂತಹ ಪ್ಲಾನ್ ಎ ಅನ್ನು ಇಟ್ಕೊಂಡಿರುವಂತಹ Basanagouda Patil Yatnal ಅಗತ್ಯ ಬಿದ್ದರೆ ಅನ್ನೋ ಕಾರಣಕ್ಕೋಸ್ಕರ ಪ್ಲಾನ್ ಬಿ ಹೊಸ ಪಕ್ಷ ಕಟ್ಟುವ ಆಲೋಚನೆಯನ್ನು ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ರಾಜ್ಯ BJP ಮೂಲಗಳಿಂದಲೂ ಅಂಥದ್ದೇ ಮಾಹಿತಿಗಳು ಬರ್ತಿದ್ದಾವೆ. ನಾನು ಹೇಳಿದ್ನಲ್ಲ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಮತ್ತು ದೆಹಲಿಯ ಕೆಲವು ನಾಯಕರು ಕೂಡ ಇದೇ ರೀತಿಯ ಚಿಂತನೆಯನ್ನು ನಡೆಸಿದ್ದಾರೆ. ಮತ್ತು ಇದೇ ರೀತಿಯಲ್ಲಿ ಅಂದರೆ ವೆಯ್ಟ್ ಮಾಡಿ BJPಗೆ ವಾಪಸ್ ಬರೋರಂತೆ ಅನ್ನುವ ರೀತಿಯಲ್ಲಿ ಅವ್ರಿಗೆ ಸಲಹೆಯನ್ನು ನೀಡಿದ್ದಾರೆ. ಆ ಕಾರಣಕ್ಕೋಸ್ಕರವೇ Yatnal ವೆಯ್ಟ್ ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಾಗ್ತಿದೆ. ಯಾಕೆಂದರೆ ಇನ್ ಕೇಸ್ ಅವರು ನಿಜಕ್ಕೂ ಹೊಸ ಪಕ್ಷ ಕಟ್ಟೋದಾದರೆ ಯಾವ ಕಾರಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರು ಇಷ್ಟು ದಿನ? ಯಾವುದೇ ವಿಷಯಕ್ಕೂ ಅದಕ್ಕೊಂದು ಬಿಸಿ ಅಂತ ಇರುತ್ತಲ್ವ, ಆಗ ಮಾಡ್ಬೇಕಲ್ವಾ? ಸೊ Basanagouda Patil Yatnal ಅವರು ವೆಯ್ಟ್ ಮಾಡ್ತಿರೋದೆ, ಕಾಯ್ತಿರೋದೇ ಅವರು ಮರಳಿ BJPಗೆ ಬರಲಿಕ್ಕೆ ಅಂತೇಳಿ ಖಚಿತವಾದಂಥ ಮಾಹಿತಿಗಳು ತಿಳಿದು ಬರ್ತಾ ಇದ್ದಾವೆ. ಇದು ಸುಮ್ಮನೆ ಪ್ಲಾನ್ ಬಿ, ಅಗತ್ಯ ಬಿದ್ದರೆ ಅಂತ, ಅಥವಾ BJP ನಾಯಕರನ್ನ ಬೆದರಿಸ್ಲಿಕ್ಕೆ. BJP ನಾಯಕರು ಅಂದ್ರೆ ಹೈಕಮಾಂಡ್ ನಾಯಕರಲ್ಲ ಅಥವಾ BJPಯ ನಿಷ್ಠ ನಾಯಕರು ಅಂತಲ್ಲ. Yatnal ಅವ್ರಿಗೆ ರಾಜಕೀಯ ವೈರಿಗಳು ಕ್ಲಿಯರ್ ಆಗಿದೆ. ಅದು ಮಾಜಿ ಮುಖ್ಯಮಂತ್ರಿ BS Yediyurappa ಮತ್ತು ರಾಜ್ಯ BJPಯ ಹಂಗಾಮಿ ಅಧ್ಯಕ್ಷ BY Vijayendra ಅವರನ್ನ ಎದುರಿಸಬೇಕು ಅಂತ, ಅವ್ರಿಗೆ ಚೆಕ್ಮೇಟ್ ಇಡಬೇಕು ಅಂತ ಈ ಥರದ ಒಂದು ತಂತ್ರವನ್ನು ಹೂಡಿದ್ದಾರೆ ಅನ್ನುವಂಥ ಮಾಹಿತಿಗಳಿದ್ದಾವೆ. ಇದು ಈ Basanagouda Patil Yatnal ಅವರ ಹೊಸ ಪಕ್ಷ ಮತ್ತು BJPಯಲ್ಲಿ ನಡೀತಿರುವಂಥ ಬೆಳವಣಿಗೆಗಳ ಬಗ್ಗೆ ಇರುವಂಥ ಅಪ್ಡೇಟ್ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.